ಹೋರಾಟ ಮಾಡ್ತಿರ್ತಕ್ಕಂಥ ಹೋರಾಟ ಸಮಿತಿಯಿಂದ ಈ ಹೋರಾಟವನ್ನು ತೆಗೆದುಕೊಂಡಿದ್ದೀವಿ. ಈ ಹೋರಾಟ ಕಾರಣ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ಸಹ ತುಂಬ ತೊಂದರೆ ಆಗ್ತಿದೆ. ಆ ಒಂದು ದೃಷ್ಟಿಯಿಂದ ಈ ಒಂದು ಹೋರಾಟ ತೆಗೆದಿದ್ದೀವಿ. ಇವತ್ತು ಒಂದು ಮನವಿನ ಕೊಡ್ತೀವಿ. ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಜನ ಜಾಗೃತರಾಗಿದ್ದಾರೆ ಈ ಹೋರಾಟಕ್ಕೋಸ್ಕರ. ಇದನ್ನು ಪಕ್ಷಾತೀತವಾಗಿ ಮಾಡಬೇಕು ಅಂತಕ್ಕಂಥ ತೀರ್ಮಾನ ತಗೊಂಡು ಜನ ತಯಾರಾಗಿದ್ದಾರೆ. ಆ ರೀತಿಯಿಂದ ಈ ಹೋರಾಟ ನಿಜವಾದ ಅನ್ಯಾಯ. 60 ಕಿಲೋಮೀಟ್ರಿಗೆ ಒಂದು ಟೋಲನ್ನು ಹಾಕಬೇಕು ಅಂತಿದೆ, ಆದರೆ 35 ಕಿಲೋಮೀಟ್ರಿಗೆ ಈ ಟೋಲನ್ನು ಹಾಕಿದ್ದಾರೆ. ಅದು ಒಂದು ಕಾನೂನು ದೃಷ್ಟಿಯಿಂದ. ಮತ್ತೊಂದೇನೆಂದರೆ, ಇದು ರಾಜ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಅಲ್ಲ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ, ದೊಡ್ಡ ದೊಡ್ಡ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಬೇಕಾದಷ್ಟು ವೆಹಿಕಲ್ಗಳು ಹೋಗ್ತವೆ, ಮಾಡ್ತವೆ, ಅವರ ವ್ಯವಹಾರಿಕವಾದಂಥ ಇರ್ತವೆ. ಆ ದೃಷ್ಟಿಯಿಂದ ಅವರಿಗೆ ಅನುಕೂಲ ಆಗ್ಬೋದು ಅಥವಾ ಏನಾರು ಆಗ್ಬೋದು. ಆದರೆ ಇಲ್ಲಿ ಬರೀ ರೈತಾಪಿ ಜನಗಳು, ಸಾಮಾನ್ಯ ಜನಗಳು, ಹಳ್ಳಿಗಾಡಿನ ಜನಗಳು ಹೋಗುವಂಥದ್ದು ಬರುವಂಥದ್ದು. ತಾಲೂಕು ಆಫೀಸಿಗೆ ತಾಳಗುಂದ ಉಡುಪಿ ಹೋಬಳಿಯಿಂದ ಪ್ರತಿಯೊಬ್ಬರು ಸಹ ಪ್ರತಿಯೊಂದು ಕೆಲಸಕ್ಕೂ ಸಹ ತಾಲೂಕು ಆಫೀಸಿಗೆ ಹೋಗ್ಬೇಕು. ದೊಡ್ಡ ಆಸ್ಪತ್ರೆ ಬರಬೇಕು ಅಂದರೆ ಶಿಕಾರ್ಪುರದ ಆಸ್ಪತ್ರೆ ಬರಬೇಕು, ಅವರಿಗೂ ತೊಂದರೆ ಆಗುತ್ತೆ. ಪ್ರತಿಯೊಂದು ಕಾರಣಕ್ಕೂ ಸಹ ತೊಂದರೆ ಆಗ್ತದೆ. ಆ ಒಂದು ದೃಷ್ಟಿಯಿಂದ ಈ ಹೋರಾಟವನ್ನು ತೆಗೆದುಕೊಂಡಿದೆ. ಈ ಒಂದು ವರ್ಷದಿಂದ ಈ ಒಂದು ಟೋಲ್ ನಡೀತಿದೆ. ಜನಪ್ರತಿನಿಧಿಗಳಿಗಾಗಲಿ ಯಾರಿಗಾಗಲಿ ಇದು ಇನ್ನೂ ಕಣ್ಣಿಗೆ ಬಿದ್ದಿಲ್ಲ ಅಂತಕ್ಕಂಥದ್ದು ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂದರೆ ನಾವು ಜನಪ್ರತಿನಿಧಿಗಳು ಜನಗಳಿಗೆ ಅನುಕೂಲವಾಗುವಂಥ ಕೆಲಸವನ್ನೇ ಮಾಡಬೇಕು ಹೊರತು ಜನಕ್ಕೆ ತೊಂದರೆ ಆಗ್ತಕ್ಕಂಥ ಕೆಲಸಗಳನ್ನ ನಾವು ಅದನ್ನು ವಿರೋಧಿಸ್ಬೇಕಾಗ್ತದೆ, ಅದನ್ನು ಕಾನೂನು ರೀತಿ ವಿರೋಧಿಸ್ಬೇಕಾಗ್ತದೆ. ಇಷ್ಟೆಲ್ಲ ಇದ್ದರೂ ಸಹ ಇಲ್ಲಿವರೆಗೆ ಯಾರು ಮಾಡಲಿಲ್ಲ ಅಂತಕ್ಕಂಥದ್ದಿದೆ. ನಿನ್ನೇನೋ ಮಾಡಿದ್ದಾರೆ, MP ಅವರು ಸಹ ಹೇಳಿದ್ದಾರೆ. ಬಟ್ ಏನಾರ ಆಗಲಿ, ಜನಕ್ಕೆ ಒಳ್ಳೇದಾದರೂ ಸರಿ, ಯಾರಿಂದಲಾರ ಆಗಲಿ, ನಾವೇ ಮಾಡಬೇಕು ಇನ್ನೊಬ್ಬರೇ ಮಾಡಬೇಕು ಅನ್ನೋಲ್ಲ. ಯಾರಿಗೆ ಜನಕ್ಕೆ ಅನ್ಯಾಯ ಆಗ್ತದೆ, ರೈತರಿಗೆ ಅನ್ಯಾಯ ಆಗುತ್ತೆ, ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಆಗುತ್ತೆ, ಬಡವರಿಗೆ ಅನ್ಯಾಯ ಆಗುತ್ತೆ, ಆ ಕಾರ್ಯವನ್ನು ಯಾರೇ ಮಾಡಿದರೂ ಸಹ ಅದು ಸ್ವಾಗತಾರ್ಹ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮದು ಸ್ವಾಗತ ಇದೆ.
ತೊಡಸ shivamogga ರಾಜ್ಯ ಹೆದ್ದಾರಿಯಲ್ಲಿ ರಾಜ್ಯ ಹೆದ್ದಾರಿ 57ರಲ್ಲಿ ಏನು ಅನೈತಿಕವಾಗಿ ಕಾನೂನು ಬಾಹಿರವಾಗಿ ಟೋಲ್ಗಳನ್ನು ಶಿಕಾರಿಪುರದ ಕುಟ್ರಳ್ಳಿ ಮತ್ತು Savalanga ದ ಹತ್ರ ಕಲ್ಲಾಪುರ ಏನ ಟೋಲ್ಗಳು ನಿರ್ಮಾಣ ಮಾಡಿದ್ದಾರೆ. ಆ ಟೋಲ್ಗಳ ವಿರೋಧಿ ಒಂದು ಹೋರಾಟ ಸಮಿತಿಯನ್ನು ನಾವುಗಳು ರಚನೆ ಮಾಡ್ಕೊಂಡು ಶಿಕಾರಿಪುರ, Shiralakoppa, ಆನವಟ್ಟಿ, ಸೊರಬ, Savalanga ದ ಎಲ್ಲ ಮಂದಿ, ಎಲ್ಲ ಜನಗಳು ಒಂದು ಹೋರಾಟ ಸಮಿತಿ ರಚನೆ ಮಾಡ್ಕೊಂಡು ಈ ಒಂದು ಹೋರಾಟಕ್ಕೆ ನಾವು ಈ ದಿನ ಇಳಿದಿದ್ದೀವಿ. ಕಾರಣ ಇಷ್ಟೇ ಸರ್, ನಮ್ಮಲ್ಲಿ ಈ ಟೋಲ್ಗಳು ಏನು ಹಾಕಿದ್ದಾರೆ ಅದರಿಂದಾಗಿ ಸಾರ್ವಜನಿಕರಿಗೆ, ರೈತರಿಗೆ ಭಾಳಷ್ಟು ಇಲ್ಲಿ ಅಲ್ಲಿಂದ ಈ shivamogga ಕೇಂದ್ರ ಕೇಂದ್ರಕ್ಕೆ, shivamogga ದ ಏನು ಜಿಲ್ಲಾ ಕೇಂದ್ರ ಇದೆಯಲ್ಲ ನಮ್ಮದು, ಅಲ್ಲಿ ಬರೋಕ್ಕೆ ನಮಗೆ ಒಂದು ಅನಾನುಕೂಲ ಆಗ್ತಾ ಇದೆ, ಆರ್ಥಿಕವಾಗಿ ತೊಂದರೆ ಆಗ್ತಾ ಇದೆ. ಈ ಒಂದು ಕಾರಣದಿಂದಾಗಿ ನಾವು ಈ ಒಂದು ಹೋರಾಟ ಸಮಿತಿ ರಚನೆ ಮಾಡ್ಕೊಂಡಿದ್ದೀವಿ. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಈಗೇನು ಹೊನ್ನಾವರ ಟು shivamogga ಟು ಹೊನ್ನಾವರ ರಸ್ತೆ ಇದೆ, ಆ ರಸ್ತೆಯಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪ್ರವಾಸಿಗರು ಓಡಾಡ್ತಾರೆ. ಆ ರಸ್ತೆ ಮಾಡಿ ಎಷ್ಟು ದಿನ ಆದ್ರೂ ಇನ್ನೂವರೆಗೂ ಅಲ್ಲಿ ಒಂದು ಟೋಲು ಸಹ ಹಾಕಿಲ್ಲ. ಬಟ್ ಇದು ಈ ರಸ್ತೆ ಒಂದು ಮಾಡಿ ಒಂದೂವರೆ ತಿಂಗಳ ಒಂದೂವರೆ ವರ್ಷಕ್ಕೇನೆ ಅಲ್ಲಿ ಎರಡೆರಡು ಟೋಲು ವಿತಿನ್ 60 ಕಿಲೋಮೀಟರ್ಲಿ ಒಂದು ಎರಡೆರಡು ಮೂರು ಮೂರು ಟೋಲ್ ಹಾಕ್ತಾರೆ ಅಂತ ಹೇಳಿದ್ರೆ ಇದು ಏನು? ಈ ಭಾಗದ ಜನ ಸುಮ್ಮನಿರ್ಬೇಕಾ? ಈ ಭಾಗದ ಜನ ಜನರಲ್ವಾ? ಈ ಭಾಗದ ಜನ, ಈ ಭಾಗದ ಬಡವರು ಬಡವರಲ್ವಾ? ಈ ಭಾಗದಲ್ಲಿ ಯಾರು ಹೇಳೋರು ಕೇಳೋರು ಇಲ್ವಾ? ದೊಡ್ಡ ದೊಡ್ಡ ಮುತ್ಸದ್ದಿಗಳನ್ನು, ದೊಡ್ಡ ದೊಡ್ಡ ರಾಜಕಾರಣಿಗಳನ್ನು, ದೊಡ್ಡ ದೊಡ್ಡ ಮುಖ್ಯಮಂತ್ರಿಗಳನ್ನು ಹುಟ್ಟಿಸಿರುವಂತ ಕ್ಷೇತ್ರ, ವಿಧಾನಸಭೆಗೆ ಕಳಿಸಿರುವಂತ ನಮ್ಮ ಕ್ಷೇತ್ರ. ಈ ಕ್ಷೇತ್ರದ ಜನಗಳಿಗೆ ಏನ್ ಮನ್ನಣೆ ಇಲ್ವಾ? ನಾವ್ ಯಾರಿಗೆ ಕೇಳಬೇಕು? ಶಿಕಾರಿಪುರದ ಜನ, ಶಿರಾಳಕೊಪ್ಪದ ಜನ, Savalanga ದ ಜನ ಯಾರ ಹತ್ರ ಹೋಗ್ಬೇಕು? MP ಅಲ್ಲಿ ಇದ್ದಾರೆ, ಶಾಸಕರಿದ್ದಾರೆ. ಇದು ನಮ್ಮ ಕರ್ನಾಟಕದಲ್ಲಿ ಅತಿ ಮುಖ್ಯ ಮೇನ್ ಸ್ಟ್ರೀಮ್ ಅಲ್ಲಿ ಇರುವಂತ ರಾಜಕಾರಣಿಗಳೇ ನಮ್ಮಲ್ಲಿದ್ದಾರೆ. ಆದ್ರೂ ಕೂಡ ಎರಡೆರಡು ಕಡೆ ಟೋಲ್ ಹಾಕ್ತಾರೆ ಅಂತ ಹೇಳಿದ್ರೆ ಉದ್ದೇಶ ಏನು? ನೀವು ಸುಮ್ಮನಿದ್ದೀರಾ, ತಾವು ಓಡಾಡ್ತೀರಿ, ನಿಮಗೇನು ಸಮಸ್ಯೆ ಇಲ್ಲ, ನಿಮಗೆ ಗಾಡಿಗಳು ಹೆಂಗೆ ಬಿಡ್ತಾರೆ, ಜನ ಏನ್ ಮಾಡ್ಬೇಕು ಸರ್? ಇಲ್ಲಿ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಆ ಟೋಲ್ಗಳು ಏನ್ ನಿರ್ಮಾಣ ಮಾಡಿದಾರಲ್ಲ, ಆ ಟೋಲಿಂದ ಆಚೆ ಇರುವಂತ ಏನ್ ಗದ್ದೆಗಳು ಇದಾವಲ್ಲ, ಆ ಗದ್ದೆಗಳಿಗೆ ಅವ್ರು ಹೋಗ್ಬೇಕಂತ ಹೇಳಿದ್ರು ರೈತರು ಏನಾರು ಗೊಬ್ಬರನೋ ಏನಾರು ತಗೊಂಡು ಹೋಗಿ ಅವ್ನ ಆಟೋದಲ್ಲಿ ತಗೊಂಡು ಹೋಗ್ಬೇಕಂತ ಹೇಳಿದ್ರು ಟೋಲಲ್ಲಿ ಟೋಲ್ ಕಟ್ಟೆ ಹೋಗ್ಬೇಕಾಗಿದೆ, ಬಿಡಲ್ಲ ಅವರು. ನಾವು ಇವತ್ತು ಕೂಡ ಈಗ ಬಂದ್ವಿ, ನಾವು ಹೋರಾಟಕ್ಕೆ ಹೊರಟಿದ್ದೀವಪ್ಪ, ಟೋಲ್ ಕಟ್ ಮಾಡ್ಕೋಬೇಡ್ರಿ ಅಂತ ಹೇಳಿದ್ರೆ ಆಯ್ತು ನೀವು ಹೋಗ್ರಿ, ನಾವು ಕಟ್ ಮಾಡಲ್ಲ ಅಂತ ಹೇಳಿದ್ರು. ಒಂದು 5-6 ಕಿಲೋಮೀಟರ್ ನಾವು ಆಚೆ ಬಂದ್ವಿ, ಟೋಲ್ ಟಕ್ಕಂತ ಕಟ್ಟಾಯ್ತು, 50 ರೂಪಾಯಿ ಕಟ್ಟಾಯ್ತು. ಈ ತರ ರಾಜಕಾರಣಿಗಳು, ನಮ್ಮಲ್ಲಿರುವಂಥ ರಾಜಕಾರಣಿಗಳು ಎಚ್ಚೆತ್ಕೊಳ್ಬೇಕು, ಬಡವರ ಪರವಾಗಿ ಅವ್ರು ಇರ್ಬೇಕಂತೇಳಿ ನಾವು ಕೇಳ್ಕೊತೀವಿ. ಈ ನಮ್ಮ ಹೋರಾಟ ಖಂಡಿತವಾಗ್ಲೂ ಉಗ್ರವಾಗಿ ರೂಪ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ತಾಳುತ್ತೆ. ನಾವು ಬಂದ್ ಮಾಡಲ್ಲ. 15 ದಿನದಿಂದ 16 ದಿನ ನಾವು ಅವ್ರಿಗೆ ಟೈಮ್ ಕೊಡ್ತೀವಿ. ಅಷ್ಟರೊಳಗೆ ಟೋಲ್ಗಳನ್ನು ತೆರವು ಮಾಡಬೇಕು. ಇಲ್ಲದಿದ್ದಲ್ಲಿ ನಾವು ನಮ್ಮ ಒಂದು ಉಗ್ರವಾದ ಹೋರಾಟನ ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀವಿ.
ರಾಜ್ಯ ಹೆದ್ದಾರಿಗಳಿಗೆ ಟೋಲ್ಗೇಟ್ ಅಳವಡಿಸುವಂತಹ ಕಾನೂನನ್ನು 2013ರಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ಈ ಒಂದು ಕಾನೂನನ್ನು ಜಾರಿಗೆ ತರೋದ್ರ ಮೂಲಕ ಈ ರಾಜ್ಯದ ಮಧ್ಯಮ ವರ್ಗದ ಜನರ ಪಾಲಿಗೆ ಒಂದು ಮರಣ ಶಾಸನವನ್ನು ರಾಜ್ಯ ಸರ್ಕಾರ ಬರೆದಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದರೆ ರಾಷ್ಟ್ರೀಯ ಹೆದ್ದಾರಿಗಳನ್ನು ಉಪಯೋಗ ಮಾಡ್ತಕ್ಕಂಥವ್ರು ದೊಡ್ಡ ದೊಡ್ಡ ಜನ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅಡ್ಡಾಡ್ತಾರೆ. ಆದರೆ ರಾಜ್ಯ ಹೆದ್ದಾರಿಗಳಲ್ಲಿ ಹಳ್ಳಿಗಾಡಿನ ಜನ, ಮಧ್ಯಮ ವರ್ಗದ ಜನ, ಕೂಲಿ ಕಾರ್ಮಿಕರು ರಾಜ್ಯ ಹೆದ್ದಾರಿಗಳನ್ನು ಉಪಯೋಗ ಮಾಡ್ತಾರೆ. ಆದರೆ ಈ ರಾಜ್ಯ ಹೆದ್ದಾರಿಗಳಿಗೆ ಟೋಲ್ ಗೇಟ್ಗಳನ್ನು ಅಳವಡಿಸುವಂತಹ ಈ ಒಂದು ಕಾನೂನನ್ನು ತಂದಿರತಕ್ಕಂತಹದ್ದೇ ಒಂದು ದೊಡ್ಡ ಪ್ರಮಾದ. ಆದ್ರೂ ಸಹ ಅದರಲ್ಲೂ ಸಹ ಒಂದು ಹೆದ್ದಾರಿ ಒಂದು ಟೋಲ್ಗೇಟ್ನಿಂದ ಇನ್ನೊಂದು ಟೋಲ್ಗೇಟ್ಗೆ 60 ಕಿಲೋಮೀಟರ್ಗಳ ಅಂತರ ಇರಬೇಕು ಅಂತ ಹೇಳಿ ಕಾಯ್ದೆಯಲ್ಲಿದ್ದರೂ ಸಹ shivamogga ದಿಂದ ತಡಸಕ್ಕೆ ಹೋಗುವಂತಹ ಈ ಒಂದು ರಾಜ್ಯ ಹೆದ್ದಾರಿಯಲ್ಲಿ ಈ ರಾಜ್ಯ ಸರ್ಕಾರ 2 ಟೋಲ್ಗೇಟ್ಗಳನ್ನು ಹಾಕಿರ್ತಕ್ಕಂಥದ್ದು ದುರದೃಷ್ಟಕರ. ಈಗಾಗಲೇ ಕಲ್ಲಾಪುರ ಹಾಗೂ ಕುಟ್ರಳ್ಳಿ ಬಳಿ 35 ಕಿಲೋಮೀಟರ್ ಹಂತದಲ್ಲಿ
ಯಾವ ರೀತಿ ಅವರು ಸ್ಥಾಪನೆ ಮಾಡಿದ್ದಾರೆ,
ಉಮೇಶಣ್ಣ ಚೂರಿಂದ.
2 ಟೋಲ್ ಗೇಟ್ಗಳನ್ನು ಹಾಕಿದ್ದಾರೆ.
ಅವರೇ ಕಾನೂನು ಬಾಹಿರವಾಗಿ ನಡ್ಕೊಂಡ್ರೆ ನಾವು ರೈತರು, ಅನಕ್ಷರಸ್ಥರು, ನಾವು ದಿನಕೂಲಿಗಾಗಿ ದುಡಿತಕ್ಕಂಥವ್ರು, ನಾವು ಕಾನೂನನ್ನ ಕೈ ತಗೊಳ್ಳಿಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿ ನಾನು ಭಾವಿಸಿದ್ದೀನಿ.
ರಾಜ್ಯ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಈ ಟೋಲ್ ಗೇಟ್ಗಳನ್ನು ತೆರವುಗೊಳಿಸಬೇಕು. ಅನವಶ್ಯಕವಾಗಿ ಸಂಘರ್ಷಕ್ಕೆ ರಾಜ್ಯ ಸರ್ಕಾರ ಎಡೆ ಮಾಡಿಕೊಡಬಾರದು. ಇವತ್ತು ಯಾವುದೇ ಪಕ್ಷವನ್ನು ಇಟ್ಕೊಂಡು ಯಾವುದೇ ಒಂದು ಪಕ್ಷಾತೀತವಾದಂತಹ ಹೋರಾಟವನ್ನು ಇವತ್ತು ಜನ ಶುರು ಮಾಡಿದ್ದಾರೆ.
ಈ ವೇದಿಕೆ ಮೂಲಕ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇರ್ತಕ್ಕಂಥದ್ದು ಏನಂದ್ರೆ, ನಮ್ಮನ್ನ ನಮ್ಮ ಸ್ಟೇಷನ್ ತಂದು ಚೆಕ್ ಮಾಡಬೇಡ್ರಿ, ನಾವೇನೋ ಅಲ್ಪಸಂಖ್ಯೆಯಾಗಿ ಬಂದಿದ್ದಾವೆ ಸುಮ್ಮನೆ ಇರ್ತಾರ ಅಂತಕ್ಕಂಥ ಮನೋಭಾವನೆ ಇಲ್ಲ.
ಜನರ ಕಣ್ಣು ಬಿತ್ತು ಅಂತಂದರೆ ಯಾವುದೂ ಉಳಿಯಲ್ಲ, ಸರ್ಕಾರನೂ ಉಳಿಯಲ್ಲ, ಯಾವುದೂ ಉಳಿಯಲ್ಲ. ಆದ್ರಿಂದ ಸರ್ಕಾರವನ್ನು ನಾನು ಇವತ್ತು ಎಚ್ಚರಿಸ್ತಾ ಇದ್ದೀನಿ. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಈ ಕುಟ್ರಳ್ಳಿ ಮತ್ತು ಕಲ್ಲಾಪುರ ಬಳಿ ಹಾಕಿರ್ತಕ್ಕಂತಹ ಟೋಲ್ ಗೇಟ್ಗಳನ್ನು ತೆಗಿಬೇಕು.
ಬಂದಿರುವ ಹೋರಾಟಗಾರರಲ್ಲಿ ನೂರಾರು ಜನರನ್ನು ಕರ್ಕೊಂಡು ಬರ್ತಕ್ಕಂಥ ಶಕ್ತಿ ಇದೆ.
ಇವತ್ತು shivamogga ದಿಂದ ಜೋಗ ಮೂಲಖಾಂತರ ಹೊನ್ನಾವರ ಹೋಗ್ತಕ್ಕಂತಹ ರಸ್ತೆಯಲ್ಲಿ ಇವತ್ತಿಗೂ ಸಹ ಒಂದು ಟೋಲ್ ಗೇಟನ್ನು ಹಾಕಿಲ್ಲ.
ಇಲ್ಲಿ ಬಂದಿರ್ತಕ್ಕಂಥವ್ರು ಯಾರು ಕೂಡ ಸಾಮಾನ್ಯ ವ್ಯಕ್ತಿಗಳಲ್ಲ, ಅಸಾಮಾನ್ಯ ವ್ಯಕ್ತಿಗಳು, ಎಲ್ಲರೂ ಹೋರಾಟಗಾರರು ಅಂತಕ್ಕಂಥದ್ದು ನಿಮ್ಮ ತಲೆಯೊಳಗಿರಲಿ.
ಅನಂತಪುರದಿಂದ ರಾಣೆಬೆನ್ನೂರಿಗೆ ಹೋಗ್ತಕ್ಕಂತಹ ರಾಜ್ಯ ಹೆದ್ದಾರಿಯಲ್ಲೂ ಸಹ ಇವತ್ತು ಟೋಲ್ ಗೇಟನ್ನು ಹಾಕಿಲ್ಲ.
ಆ ಕಾರಣಕ್ಕೆ ದಿನಾಂಕ 6ನೇ ತಾರೀಕು
ಆದರೆ shivamogga ದಿಂದ ತಡಸಕ್ಕೆ
ಉಮೇಶಣ್ಣ ಚೂರಿಂದ.
ಹೊತ್ತಿರ್ತಕ್ಕಂಥ ಒಂದೇ ಒಂದು ಕಿಡಿ ಇದು, ನಿಮ್ಮೆಲ್ಲರ ಗಮನಕ್ಕಿರಲಿ.
ಹೋಗ್ತಕ್ಕಂತಹ ರಾಜ್ಯ ಹೆದ್ದಾರಿಯಲ್ಲಿ ಮಾತ್ರ ಟೋಲ್ ಗೇಟನ್ನು ಹಾಕಿರ್ತಕ್ಕಂಥದ್ದು ದೊಡ್ಡ ಪ್ರಮಾದ.
ಒಂದೇ ಒಂದು ಕಿಡಿ ಇವತ್ತು ತಾಲೂಕಿನಾದ್ಯಂತ, shivamogga ಜಿಲ್ಲೆಯಾದ್ಯಂತ ಹೊತ್ತಿ ಉರಿತಾ ಇದೆ ಜ್ವಾಲೆಯಾಗಿ.
ಆದ್ರಿಂದ ಈ ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಈ ಟೋಲ್ ಗೇಟ್ಗಳನ್ನು ತೆಗಿಬೇಕು ಅಂತ ಹೇಳಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಕಾರಣ ಏನಂದ್ರೆ RTC ತೆಗಿಲಿಕ್ಕೆ, ಪಾಣಿ ತೆಗಿಲಿಕ್ಕೆ, ದಿನನಿತ್ಯ ನಾವು ಕಂದಾಯ ಕಚೇರಿಗೆ ಓಡಾಡ್ಲಿಕ್ಕೆ 70 ರೂಪಾಯಿ ನಿಮಗೆ ಕೊಟ್ಟು ಬರ್ಬೇಕಾ ಅಂತಕ್ಕಂಥ ಅಂತ ಅವಶ್ಯಕತೆ ಏನಿದೆ ಈ ರಾಜ್ಯದಲ್ಲಿ?
ಈ ಒಂದು ಈ ಟೋಲ್ ಗೇಟ್ ಅನ್ನತಕ್ಕಂಥದ್ದು ಈ ಒಂದು ಸರ್ಕಾರಗಳ ಮತ್ತು ಈ ಒಂದು ಗುತ್ತಿಗೆದಾರರ ಒಂದು ಆದಾಯವನ್ನ ಮಾಡಿಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಬೇಕಾದಷ್ಟು ಕಡೆ ರಾಜ್ಯ ಹೆದ್ದಾರಿಗಳಿದಾವೆ, ಬೇಕಾದಷ್ಟು ಕಡೆ ರಾಜ್ಯ ಹೆದ್ದಾರಿಗಳಿದಾವೆ, ಎಲ್ಲೆಲ್ಲೂ ಇಲ್ಲದೆ ಇರತಕ್ಕಂಥ ಟೋಲ್ ಗೇಟು ಇಲ್ಲಿ 2 ಟೋಲ್ ಗೇಟ್ಗಳನ್ನು ನಿಲ್ಲಿಸಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ.
ಯಾಕೆ ಅಂತಂದ್ರೆ ಸರ್ಕಾರದಿಂದ ದುಡ್ಡನ್ನು ತೆಗೆದುಕೊಂಡು ಟೋಲ್ ಗೇಟ್ ಅನ್ನ ಮಾಡ್ತಾರೆ, ಅದು ಸಾರ್ವಜನಿಕರ ಉಪಯೋಗಕ್ಕೋಸ್ಕರ. ಅದಲ್ದೇನೆ ಅದರಿಂದ ಇಷ್ಟು ವರ್ಷಗಳವರೆಗೆ ಒಂದು 15 ವರ್ಷ 20 ವರ್ಷದವರೆಗೆ ಆ ಒಂದು ಗುತ್ತಿಗೆದಾರ ದುಡ್ಡು ಹಾಕಿರ್ತಕ್ಕಂಥದ್ದನ್ನ ತೆಗೆದುಕೊಳ್ಳೋವರೆಗೆ ರೈತರಿಂದ ಮತ್ತು ಸಾರ್ವಜನಿಕರಿಂದ ಎಲ್ಲ ವರ್ಗದಿಂದನೂ ಸಹಿತ ಎಲ್ಲ ರೀತಿಯ ವಾಹನಗಳಿಂದನೂ ಸಹಿತ ಒಂದು ಶುಲ್ಕವನ್ನು ವಸೂಲಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು.
ನಮ್ಮ shivamogga ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಸೊರಬ ಮತ್ತು ಶಿಕಾರಿಪುರದ ನಾಗರಿಕರ ಶೋಷಣೆ ನಡೀತಾ ಇದೆ. ಬಸ್ ರೇಟು 7 ರೂಪಾಯಿ ಜಾಸ್ತಿ ಆಗಿದೆ, shivamogga ಕ್ಕೆ 16 ರೂಪಾಯಿ ಜಾಸ್ತಿ ಆಗಿದೆ. ಈ ರೀತಿ ರೇಟ್ ಜಾಸ್ತಿ ಆಗಿರೋದ್ರಿಂದ ಬಾಡಿಗೆ ವಾಹನಗಳ ರೇಟ್ ಜಾಸ್ತಿ ಆಗಿದೆ. ಈ ರೀತಿ ರೇಟ್ ಜಾಸ್ತಿ ಆಗಿರೋದ್ರಿಂದ ಕೇವಲ ಕಾರ್ ಇರ್ತಕ್ಕಂಥ ಅಷ್ಟೇ ಅಂತ ನಿಮ್ಮ ಭಾವನೆ ಬೇಡ.
ಅದೇ ರೀತಿ ವಾಹನಗಳ ಮಾಲೀಕರು ಎಲ್ಲ ರೀತಿಯ ವಾಹನಗಳಿಗೂ ತಮ್ಮದೇ ಆದಂತಹ ಒಂದು ಅಜೀವ ಪರ್ಯಂತ ರಸ್ತೆ ಶುಲ್ಕವನ್ನ ಕಟ್ಟೆ ಸಹಿತ ನೋಂದಣಿಯನ್ನ ಮಾಡಿಸಿರ್ತಾರೆ.
ಕೂಲಿ ಕಾರ್ಮಿಕರ ಯಾರು ಪ್ರತಿನಿತ್ಯ ನೀವು ನಿಮ್ಮ ಕೆಲಸ ಕಾರ್ಯಗಳಿಗೆ ಓಡಾಡ್ತಾ ಇದ್ದೀರಿ, ಪ್ರತಿಯೊಂದು ಲಕ್ಷಣಗಳನ್ನು 5-5, 10 ರೂಪಾಯಿ ಬಸ್ಸನ್ನು ಕೂಡ ವಸೂಲಾತಿ ಆಗ್ತಾ ಇದೆ, ಬಾಡಿಗೆ ದರದಲ್ಲಿ ವಸೂಲಾತಿ ಆಗ್ತಾ ಇದೆ.
ಆದ್ರೆ ಇವರು ಮತ್ತೆ ಯಾಕೆ ಈ ಒಂದು ಶುಲ್ಕವನ್ನ ಮತ್ತೆ ಟೋಲನ್ನ ಯಾಕೆ ಕೊಡಬೇಕು?
ಇದೆಲ್ಲವನ್ನೂ ಕೂಡ ಸರ್ಕಾರ ಗಮನಿಸಬೇಕು ಮತ್ತು ಕೂಡಲೇ ಹೋರಾಟಗಾರರು ಕೂಡ ಮುಂದಿನ ದಿನದಲ್ಲಿ ಅವ್ರು ತೆರವುಗೊಳಿಸದೇ ಇದ್ರೆ ಆ ಟೋಲ್ಗೇಟ್ಗಳನ್ನ ಅವ್ರು ಯಾವ ರೀತಿ ಕಾನೂನುಬದ್ಧವಾಗಿ ಕಾನೂನು ವಿರುದ್ಧವಾಗಿ ಸ್ಥಾಪನೆ ಮಾಡಿದ್ದಾರೆ, ಅದೇ ಕಾನೂನನ್ನು ಕೈ ತೆಗೆದುಕೊಂಡು ಟೋಲ್ಗೇಟ್ ಅನ್ನು ಕಿತ್ತೊಗೆಯತಕ್ಕಂಥ ಸಂದರ್ಭ ಬರ್ತದೆ.
ಅವರು ಮಾಡ್ಲಿ, ಟೋಲನ್ನ ಮಾಡ್ಲಿ. ಹೆವಿ ವೆಹಿಕಲ್ಗಳು ಆ ರಸ್ತೆಯಲ್ಲಿ ಓಡಾಡತಕ್ಕಂಥ ವಾಹನಗಳಿಗೆ ವಾಹನಗಳ ಆ ಭಾರವನ್ನ ಮೀರಿ ಆದಂತ ವೆಹಿಕಲ್ಗಳು ಓಡಾಡಿದ್ರೆ ಅವುಗಳಿಗೆ ಒಂದು ಶುಲ್ಕವನ್ನ ಕಟ್ಟಿ ದಂಡವನ್ನು ವಸೂಲಿ ಮಾಡಲಿ.
ಅದೆಲ್ಲದಕ್ಕೂ ನೀವು ತಯಾರಾಗ್ರಿ ಅಂತ ಹೇಳ್ತಾ ನಾನು ನನ್ನ ಮನವಿಯನ್ನು ಸಲ್ಲಿಸ್ತಾ ಈ ಹೋರಾಟಕ್ಕೆ ಬಂದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅದನ್ನ ಬಿಟ್ಟು ರೈತಾಪಿ ವರ್ಗದವರು ವಿತಿನ್ 15-20 ಕಿಲೋಮೀಟರ್ ಓಡಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಯಾಕೆ ಸುಂಕ ಕೊಡಬೇಕು? ಸೇವೆ ಅನ್ನತಕ್ಕಂಥ ಪದಕ್ಕೆ ಎಲ್ಲ ಅರ್ಥ ಬರ್ತದೆ.
ನಮಸ್ಕಾರ.
ಅದೇ ರೀತಿ ಇತ್ತೀಚೆಗೆ ನಮ್ಮ ಕೇಂದ್ರ ಸರ್ಕಾರದ ಒಂದು ನಿತಿನ್ ಗಡ್ಕರಿ ಅವರು ರಾಷ್ಟ್ರೀಯ ಹೆದ್ದಾರಿಯ ಸಚಿವರು ಮಾಡಿರ್ತಕ್ಕಂಥದ್ದು ಸಂಸತ್ನಲ್ಲೂ ಸಹಿತ ಮಾತಾಡಿರ್ತಕ್ಕಂಥ ಮಾತಿದೆ.
ಈಗ ನೀರನ್ನ ತರ್ಲಿಕ್ಕೆ ಹೇಳಿದೀವಿ, ಒಂದು 15-20 ನಿಮಿಷದಲ್ಲಿ ವಾಟರ್ ಬಾಟಲ್ ಎಲ್ಲ ಬರ್ತಾ ಇದಾವು. ಹಾಗೇನೆ ತಿಂಡಿ ವ್ಯವಸ್ಥೆ ಮಾಡಿದ್ವಿ. ಎಲ್ಲರೂ ಇಲ್ಲೇ ಕೂರ್ಬೇಕು. ದಯಮಾಡಿ ಯಾರು ಎಲ್ಲಿ ಹೋಗ್ಬಾರ್ದು,
ಎಲ್ಲೇ ಒಂದು ಸ್ಥಳೀಯವಾಗಿರ್ತಕ್ಕಂಥ 20 ಕಿಲೋಮೀಟರ್ ಒಳಗಿರ್ತಕ್ಕಂಥ ಟೋಲ್ ಗೇಟ್ ಅನ್ನ ಯಾರೂ ಸಹಿತ ಹಾಕಬಾರ್ದು, ಟೋಲನ್ನು ವಸೂಲಿ ಮಾಡಬಾರ್ದು, ಮತ್ತೆ ಅವ್ರಿಗೆ ಆಧಾರ್ ಕಾರ್ಡ್ ಕೊಟ್ಬಿಟ್ಟು
ದಯಮಾಡಿ ಯಾರು ಎಲ್ಲಿ ಹೋಗ್ಬಾರ್ದು. ತಮಗೆಲ್ಲರಿಗೂ ಒಂದು ವ್ಯವಸ್ಥೆ ಇದೆ. ಇದು ನಿಮ್ಮಿಂದನೇ ಹುಟ್ಟಿದ ಕಿಡಿ. ಈ ಕಿಡಿ ಏನಿದೆಯಲ್ಲ, ಇದು ರಾಜ್ಯಾದ್ಯಂತ
ಈಗ ಆಗ್ರಹ ಏನ್ ಪಡಿಸ್ತಿದ್ದೀರಿ ಸರ್?
ಮಾಡ್ತಕ್ಕಂಥ
ವಿಸ್ತರಿಸ್ತಾ ಇದೆ.
ಆಗ್ರಹ ಏನ್ ಮಾಡ್ತಿದ್ದೀರ ಅದನ್ನ?
ಆ ಲಕ್ಷಣಗಳು ಗೋಚರಿಸ್ತಾ ಇದಾವು.
ಆಗ್ರಹ. ಈ ರೀತಿಯ ಒಂದು 20 ಕಿಲೋಮೀಟರ್
ಎಲ್ಲರ ಚಡ್ಡಿ ಅದರ್ತಾ ಇದಾವು.
ಎಲ್ಲ ರಾಜಕಾರಣದ ಚಡ್ಡಿ ಅದರ್ತಾ ಇದಾವ, ಸಾಕ್ಷಿ ತಮಗೆಲ್ಲ ಮುಂದೆ ಗೊತ್ತಾಗುತ್ತೆ.
ಟೋಲ್ ಗೇಟ್ನ ತೆಗಿಬೇಕು. ತೆಗೆದು ಮತ್ತೆ ಸ್ಥಳೀಯವರಿಗೆ ಉಚಿತವಾಗಿ
ದಯಮಾಡಿ ಎಲ್ಲರೂ ಸಹಕಾರ ಕೊಡಬೇಕು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊತಾ ಶಿವರಾಜ್ ವಸತಿ ಮಾತನಾಡ್ತಾರೆ.
ಸಂಚಾರವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನು ಮಾಡ್ತೀನಿ.
15 ದಿನ ಗಡುವು ಕೊಡಬೇಕು. Shiralakoppa ಹಾಗೂ ಶಿಕಾರಿಪುರ ತಾಲೂಕು, shivamogga ಜಿಲ್ಲೆ ಎಲ್ಲ ವೆಹಿಕಲ್ ಮಾಲೀಕರು ಹಾಗೂ ವರ್ತಕರು ಹಾಗೂ ಗಾರ್ಮೆಂಟ್ಸಿಗೆ ಬರಂತಹ ಮಹಿಳೆಯರು ದಿನ ಪ್ರತಿನಿತ್ಯ ತಾಲೂಕು ಪಂಚಾಯಿತಿಗೆ, ಜಿಲ್ಲಾ ಪಂಚಾಯಿತಿಗಳಿಗೆ ಹಾಗೂ ನಮ್ಮ ಗ್ರಾಮದಿಂದ ತಾಲೂಕು ನಿಯರ್ 20 ಕಿಲೋಮೀಟರ್ ಹತ್ರ ಇರೋದ್ರಿಂದ ಬರ್ತಾರೆ.
ಈ ಒಂದು ಹೋರಾಟಕ್ಕೆ ನಮ್ಮ ಜೊತೆ ಹೆಜ್ಜೆಯನ್ನು ಹಾಕಿದಂತಹ ಹಿರಿಯರಾದಂತಹ ಮತ್ತೆ ನನ್ನ ಗುರುಗಳಾದಂತಹ ಶ್ರೀಯುತ ಪದ್ಮನಾಭ ಭಟ್ರವರೇ ಹಾಗೂ ಹಿರಿಯರಾದಂತಹ ಪ್ಯಾಟಿ ಈರಣ್ಣವರೇ, ಮತ್ತೆ ಈ ಒಂದು ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನವೀದ್ ಅವರೇ, ವೈಯಕ್ತಿಕವಾಗಿ ಒಬ್ಬೊಬ್ಬರ ಹೆಸರೇ ಹೇಳಕ್ ಆಗೋದಿಲ್ಲ.
ಅವರಿಗೆ ಬಸ್ಸಿನ ವ್ಯವಸ್ಥೆ ಮುಖಾಂತರ ಬರ್ತಾರೆ ಹಾಗೂ ಓನ್ ವೆಹಿಕಲ್ಗಳ ಮುಖಾಂತರ ಬರ್ತಾರೆ. ಈ ಒಂದು ಟೋಲ್ ಗೇಟ್ ನಿರ್ಮಿಸಿರುವುದು ತುಂಬ ಖಂಡನೀಯ. ನಮ್ಮ ಏನಾಗುತ್ತೆ, ದಿನನಿತ್ಯ ನಾವು ಅಡ್ಡಾಡುವಂಥವ್ರಿಗೆ ತುಂಬ ತೊಂದರೆ ಆಗ್ತಾ ಇದೆ.
ಈ ಹೋರಾಟ ಸಮಿತಿಗೆ ಇರ್ತಕ್ಕಂತಹ ಎಲ್ಲ ಸದಸ್ಯರೇ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದಂತಹ ಈ ಹೋರಾಟ ಸಮಿತಿಯ ಅಭಿಮಾನಿಗಳೇ, ಇವತ್ತು ರಾಜ್ಯ ಸರ್ಕಾರ 2013ರಲ್ಲಿ
ನಾವು 20 ಕಿಲೋಮೀಟ್ರಿಗೆ ನಾವು 20 ರೂಪಾಯಿ ಬಸ್ ಚಾರ್ಜ್ ಕೊಟ್ಟು ಬರ್ತೀವಿ. ಅದೇ ನಾವು ಕಾರ್ನಲ್ಲಿ ಬಂದಾಗ 300 ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ 75 ರೂಪಾಯಿನ ಟೋಲ್ ಗೇಟನ್ನು ಕಟ್ತೀವಿ. ಅದು ತುಂಬ ತೊಂದರೆ ಆಗ್ತಾ ಇದೆ. ರಾಜ್ಯ ಸರ್ಕಾರ ಕೂಡಲೇ ಇದನ್ನು ತೆರವುಗೊಳಿಸಬೇಕು.
ರಾಜ್ಯ ಹೆದ್ದಾರಿಗಳಿಗೆ ಟೋಲ್ ಗೇಟ್ಗಳನ್ನು ಅಳವಡಿಸುವಂತಹ ಒಂದು ಕಾಯ್ದೆಯನ್ನ ಜಾರಿಗೆ ತಂತು.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನು ಕೆಲವೇ ಕೆಲವು 15 ದಿನಗಳಲ್ಲಿ ತೆರವುಗೊಳಿಸಲಿಲ್ಲ ಅಂತಂದ್ರೆ ಈ ಒಂದು ಹೋರಾಟ ಉಪವಾಸ ಸತ್ಯಾಗ್ರಹ ಹೋರಾಟದ ಮುಖಾಂತರ ಟೋಲ್ ಗೇಟನ್ನು ಕಿತ್ತು ಒಗೆಯುವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೋಬೇಕಾಗುತ್ತೆ.
2013ರಲ್ಲಿ ರಾಜ್ಯ ಹೆದ್ದಾರಿಗಳಿಗೆ ಟೋಲ್ ಗೇಟ್ಗಳನ್ನು ಅಳವಡಿಸುವಂತಹ ಕಾಯ್ದೆಯನ್ನ ಜಾರಿ ತರೋದ್ರ ಮುಖಾಂತರ ಈ ರಾಜ್ಯದ ಜನರ ಪಾಲಿಗೆ ಮರಣ ಶಾಸನವನ್ನು ಬರೆದಿದೆ ರಾಜ್ಯ ಸರ್ಕಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮುಂದಿನ ಹೋರಾಟ ತುಂಬಾ ಉಗ್ರ ರೂಪದಲ್ಲಿ ಮಾಡೋದಕ್ಕಿಂತ ಮುಂಚೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಒಂದು ಟೋಲ್ ಗೇಟನ್ನು ಕಿತ್ತಾಕಬೇಕಂತ ವಿನಂತಿ.
ಅದಕ್ಕಂತ ಪೂರ್ವ ಇಲ್ಲ, ಅದನ್ನು ಮುಂದೆ ಹೇಳ್ತೇನೆ ಯಾಕೆ ಅನ್ನೋದನ್ನ.
ಟೋಲ್ ಗೇಟ್ ವಿರೋಧಿ ಹೋರಾಟ ಯಶಸ್ವಿಯಾಗಲಿ ಅಂತ ನಾವೆಲ್ಲ ಭಾಗವಹಿಸಿದ್ದೀವಿ.
ಆದ್ರೆ ಅಲ್ಲಿ ಮಾಡಿದ್ರೆ ಅದು ಒಂದು ರೀತಿ.
ಬಸ್ ಮಾಲೀಕರ ಸಂಘದವರು ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ.
ಆದ್ರೆ ರಾಜ್ಯ ಹೆದ್ದಾರಿಯಲ್ಲಿ ಓಡಾಡ್ತಕ್ಕಂಥವ್ರು ಯಾರು?
ಈಗ ನಮ್ಮ Shiralakoppa, ಆನವಟ್ಟಿ, ಸೊರಬ, ಹಿರೇಕೆರೂರು ಭಾಗದಿಂದ ಎರಡೆರಡು ಟೋಲು ನಾವು ಕಟ್ಟಿ shivamogga ಬರಬೇಕಾಗ್ತದೆ, shivamogga ಜಿಲ್ಲಾ ಕೇಂದ್ರಕ್ಕೆ.
ಹಳ್ಳಿಗಾಡಿನ ಜನ, ಮಧ್ಯಮ ವರ್ಗದ ಜನ, ಸಾಮಾನ್ಯ ಒಂದು ಆಟೋ ಇಟ್ಕೊಂಡಿರ್ತಕ್ಕಂತಹ, ಟೆಂಪೋ ಇಟ್ಕೊಂಡಿರ್ತಕ್ಕಂತಹ, ಜೀವನಕ್ಕೋಸ್ಕರ ಉಪಜೀವನಕ್ಕೋಸ್ಕರ ಟೆಂಪೋ ಇಟ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂತಹ ಒಬ್ಬ ಜನರು ಈ ಒಂದು ರಸ್ತೆಗಳಲ್ಲಿ ಓಡಾಡ್ತಾರೆ.
ಇದು ಏನಾಗಿದೆ ಅಂದರೆ ಭಾಳಷ್ಟು ರೈತರಿಗೆ ಎಲ್ಲ ಜನಸಾಮಾನ್ಯರಿಗೆ ಹೊರೆ ಆಗಿರೋದ್ರಿಂದ ಕೂಡಲೇ ಇದನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಂದು ನಾನು ಎಲ್ಲರ ಪರವಾಗಿ ನಾನು ಕೇಳ್ಕೊಂತೀನಿ.
ನಾಚಿಕೆ ಆಗಲ್ವಾ ನಿಮಗೆ?
ಒಂದು ಸಮಸ್ಯೆ ಏನಾಗಿದೆ ಅಂದರೆ ಎಲ್ಲ ಕಳ್ಳ ದಾರಿಯಲ್ಲಿ ಓಡಾಡ್ತಾ ಇದ್ದಾರೆ.
ರಾಜಕಾರಣಿಗಳಿಗೆ, ಸರ್ಕಾರಗಳಿಗೆ, ಅಧಿಕಾರಿಗಳಿಗೆ ನಾಚಿಕೆ ಆಗಲ್ವಾ ನಿಮಗೆ?
ಈಗ ಟೋಲ್ ತಪ್ಪಿಸಿ
ರಾಜ್ಯದ ಜನರ ದುಡ್ಡನ್ನ ಕೊಳ್ಳೆ ಹೊಡಿತಿದ್ದೀರಲ್ಲ, ಎಷ್ಟು ಬಾರಿ ಕೊಳ್ಳೆ ಹೊಡಿತಿದ್ದೀರಿ?
ಅಪಘಾತ ಸಂಭವಿಸೋ ಚಾನ್ಸಸ್ ಇದೆ, ಅನಾಹುತ ಆಗೋ ಚಾನ್ಸಸ್ ಇದೆ. ಚಾನಲ್ ಏರಿ ಮೇಲೆ ಓಡಾಡ್ತಾ ಇದ್ದಾರೆ, ರೋಡ್ ಸರಿ ಇಲ್ಲ.
ವಾಹನ ಖರೀದಿ ಮಾಡಿದ್ರೆ ವಾಹನದ ಮೇಲೆ ಸೆಸ್ ತಗೊಳ್ತೀರಿ.
ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆಗಿ ವೆಹಿಕಲ್ಗಳು ಚಾನಲ್ನೊಳಗೆ ಬಿದ್ದರೆ ಸುಮಾರಷ್ಟು ಜನ ಜೀವ ಕಳ್ಕೊಳ್ಳೋ ಸಾಧ್ಯತೆ ಐತಿ.
ವಾಹನ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ಹೋದ್ರೆ ರಸ್ತೆ ಟ್ಯಾಕ್ಸ್ ಅಂತ ತಗೊಳ್ತೀರಿ, ರೋಡ್ ಟ್ಯಾಕ್ಸ್ ಅಂತ ಹೇಳಿ ತಗೊಳ್ತೀರಿ.
ಎಲ್ಲ ಸರ್ಕಾರ ಗಮನಕ್ಕೆ ತರ್ತಾ ಇದ್ದಾನೆ. ಕೂಡಲೇ ಟೋಲ್ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಂದು ನಾನು ಎಲ್ಲರ ಪರವಾಗಿ, ಸಮಿತಿಯ ಪರವಾಗಿ ನಾನು ಕೇಳ್ಕೊಂತೀನಿ.
ಪೆಟ್ರೋಲ್ ಅನ್ನು ಖರೀದಿ ಮಾಡಿದ್ರೆ ಸೆಂಟ್ರಲ್ GST, state GST, ಅದ್ರ ಮೇಲೆ ಎಕ್ಸೈಸ್ ಡ್ಯೂಟಿ. shivamogga ದಿಂದ ತಡಸಾಳ ಹೋಗ್ತಕ್ಕಂತಹ ರಾಜ್ಯ ಹೆದ್ದಾರಿಯಲ್ಲಿ 2 ಟೋಲ್ ಗೇಟ್ಗಳನ್ನು ಅಳವಡಿಕೆ ಮಾಡಿದ್ದೀರಿ.
ಇವತ್ತು ಈ ಟೋಲ್ ಗೇಟ್ ಮಾಡೋದ್ರಿಂದ ಇವತ್ತು ಖಾಸಗಿ ಬಸ್ಗೆ ನಮ್ಮಲ್ಲಿ ಕಮ್ಮಿ ಅಂದರೂ 700 ಬಸ್ ಇದೆ ನಮ್ಮ shivamogga ಜಿಲ್ಲೆಯಲ್ಲಿ.
ಕಲ್ಲಾಪುರದಿಂದ
ಒಂದೊಂದು ಬಸ್ಸು shivamogga ಆನವಟ್ಟಿ,
ಕುಟ್ರಳ್ಳಿ ಬಳಿ ಇರ್ತಕ್ಕಂತಹ ಟೋಲ್ಗೆ ಕೇವಲ 35 ಕಿಲೋಮೀಟರ್ ಅಂತರ ಇದೆ.
ಮಾತಾಡಿ ಮಾತಾಡಿ.
shivamogga Shiralakoppa, shivamogga Anavatti, ಇವತ್ತು 600 ಬಸ್ಸು ಎರಡೇ ಟ್ರಿಪ್ಪು 3 ಟ್ರಿಪ್ ಓಡಾಡ್ತದೆ.
ನೀವೇ ಮಾಡಿರ್ತಕ್ಕಂತಹ ಕಾಯ್ದೆ 2013ರಲ್ಲಿ ಒಂದು ಟೋಲ್ ಗೇಟ್ನಿಂದ ಇನ್ನೊಂದು ಟೋಲ್ ಗೇಟ್ಗೆ 60 ಕಿಲೋಮೀಟರ್ ಅಂತರ ಇರಬೇಕು ಅಂತ ಇದೆ.
ಒಂದು ಬಸ್ಸಿಗೆ ಒಂದು ವರ್ಷಕ್ಕೆ 2 ಲಕ್ಷ ರೂಪಾಯಿ ನಾವು ಟ್ಯಾಕ್ಸ್ ಕಟ್ತೀವಿ, 3 ತಿಂಗಳಿಗೆ 50,000 ರೂಪಾಯಿ ಟ್ಯಾಕ್ಸ್ ಕಟ್ತೀವಿ. ಇವತ್ತು ಟೋಲ್ ಮಾಡೋದ್ರಿಂದ ಒಂದು ದಿವಸಕ್ಕೆ 1000 1500 ರೂಪಾಯಿ ಟೋಲ್ ನಾವು ಟ್ಯಾಕ್ಸ್ ಕಟ್ಟಿದಂಗೆ ಕಟ್ತಾ ಇದ್ವಿ.
ನಿಮ್ಮದೇ ಕಾಯ್ದೆಯನ್ನ ನೀವೇ ಮುರಿದು ಬೇರೆಯವರನ್ನ ಇಟ್ಟು ಕೊಳ್ಳೆ ಹೊಡೆಯೋದಕ್ಕೆ ನಿಂತಿದ್ದೀರಾ ನೀವು.
ಇದ್ರ ಬಗ್ಗೆ ನಾವು ಹೋರಾಟ ಮಾಡಲಿಕ್ಕೆ ಓಪನ್ ಮಾಡೋದಕ್ಕಿಂತ ಮುಂಚೆನೂ ಕೂಡ ನಮ್ಮ ಬಸ್ ಮಾಲೀಕರು ಎಲ್ಲರೂ ಅಧ್ಯಕ್ಷರು ಎಲ್ಲ ಬಂದು ಕೂಡ ನಾವು ಅದ್ರ ಬಗ್ಗೆ ಹೋರಾಟದ ಬಗ್ಗೆ ಇದು ಮಾಡಿದ್ವಿ.
ಗೊತ್ತಾಗಲ್ವಾ ನಿಮಗೆ? ಬಡವರ ಕೂಗು ನಿಮಗೆ ಕೇಳಿಸ್ತಾ ಇಲ್ವಾ? ಶಿಕಾರಿಪುರ ತಾಲೂಕಿನ ಜನ, ದಯವಿಟ್ಟು ಗಾಂಧಿ ಬರ್ತದೆ.
ಅದಕ್ಕೆ ಅವರು ಮಣೆ ಹಾಕಲಿಲ್ಲ. ಇವತ್ತು ಈ ಹೋರಾಟಕ್ಕೆ ಇವತ್ತು ಚಾಲನೆ ಸಿಕ್ಕುತ್ತೆ ಅಂದರೆ ಕೇವಲ 8 ದಿವಸದಲ್ಲಿ
ಶಿಕಾರಿಪುರ ತಾಲೂಕಿನ ಜನ
ಶರಣರ ನಾಡ, ಶರಣರನ್ನು ಕಂಡಿರ್ತಕ್ಕಂತಹ ನಾಡು, ಸಂಸ್ಕೃತಿಯನ್ನ ಕಂಡಿರ್ತಕ್ಕಂತಹ ನಾಡು ಶಿಕಾರಿಪುರ ತಾಲೂಕು.
ಒಂದು ಕರೆ ಮಾಡಿದರು. ಯಾರು ನಮ್ಮ ಲಾಯರ್ ಶಿವಕುಮಾರಿ ಅವರು Shiralakoppa ದಲ್ಲಿ ಬರಬೇಕು ಅಂತ ಹೇಳಿದ್ರು. ಇಷ್ಟು ಜನ 100, 100, 200 ಜನ ಅವತ್ತು ಸೇರಿದರು.
ಅದೇ ಸಂಸ್ಕೃತಿಯಲ್ಲಿ ಇವತ್ತು ಪ್ರತಿಭಟನೆಯ ಮೂಲಕ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ಸೇರಿದ ಕೂಡಲೇ ಅವತ್ತೇ ಒಂದು ಕಮಿಟಿ ಮಾಡಿಕೊಂಡು ಸದಸ್ಯತ್ವ ತಗೊಂಡು ಕೊಟ್ಟು ಒಂದು ಕಮಿಟಿ ತೀರ್ಮಾನ ಮಾಡಿದ್ರು.
ಅದೇ ಶಿಕಾರಿಪುರ ತಾಲೂಕಿನಲ್ಲಿ ಪಲ್ಲವರ ಕುದುರೆಯನ್ನ ಮಡಿಬಟ್ಟೆಯ ಮೇಲೆ ಹಾರಿಸಿದ್ರು ಅಂತ ಹೇಳಿ ಪಲ್ಲವರ ಸಾಮ್ರಾಜ್ಯವನ್ನೇ ಧ್ವಂಸ ಮಾಡಿ ಕದಂಬ ರಾಜ್ಯವನ್ನು ಸ್ಥಾಪಿಸಿರ್ತಕ್ಕಂತಹ ಮಹಿಳೆ ವರ್ಮ ಹುಟ್ಟಿರ್ತಕ್ಕಂಥದ್ದು ಶಿಕಾರಿಪುರ ತಾಲೂಕಿನಲ್ಲಿ.
ಏನಂತ ಹೇಳಿದ್ರೆ 29ನೇ ತಾರೀಕು ಇವತ್ತು ನಾವು DC ಅವರಿಗೆ ಮನವಿ ಕೊಡೋಣ, ಅಲ್ಲಿಂದ 15 ದಿವಸ ಟೈಮ್ ಕೊಟ್ಟು ಅಷ್ಟರೊಳಗೆ ಏನಾದರೂ ಇವರು ತೆಗಿಲಿಲ್ಲ ಅಂದರೆ 1000 ಅಲ್ಲ 10,000 ಜನಸಂಖ್ಯೆಯಲ್ಲಿ ಅವತ್ತು ಟೋಲ್ನಲ್ಲಿ ಸೇರುತ್ತೆ ಅಂತ ನನ್ನ ನಂಬಿಕೆ ಇದೆ. ಯಾಕಂದರೆ ಒಂದು ವಾಟ್ಸಪ್ ಮೊಬೈಲಿಗೆ ಒಂದು 200-300 ಜನ ಬಂದಾರೆ ಅಂತೇಳಿ ಇವತ್ತು 500 ಜನ ಬಂದಾರೆ ಅಂದರೆ
ಸುತ್ತಲೂ ಶತ್ರುಗಳು ತುಂಬಿದಂತಹ ಸಂದರ್ಭದಲ್ಲಿ
2000 ಜನ ಗ್ರೂಪ್ ಇದೆ.
ಅವತ್ತಿನ ದಿವಸ ಕಮ್ಮಿ ಅಂದರೆ ಒಂದು 8,000ರಿಂದ 10,000 ಜನ ಸೇರ್ತಾರೆ.
ಕೆಳದಿ ಸಂಸ್ಥಾನಕ್ಕೆ ಬಂದಿರತಕ್ಕಂತಹ ಆಪತ್ತನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಕಚ್ಚೆಯನ್ನ ಕಟ್ಟಿ ಕಿಚ್ಚುಗತ್ತಿಯನ್ನ ಎತ್ತಿ ನಿಂತಿರ್ತಕ್ಕಂತಹ ವೀರ ವನಿತೆ ಕೆಳದಿ ಚೆನ್ನಮ್ಮ ಹುಟ್ಟಿರ್ತಕ್ಕಂಥದ್ದು Shikaripura ತಾಲೂಕಿನಲ್ಲಿ.
ಅದು ಆಗೋವರೆಗೂ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾರೆ, ಟೋಲ್ ತೆಗೆಯೋವರೆಗೆ ಹೇಳೋದಿಲ್ಲ. ಇವತ್ತು ಬಸ್ ಮಾಲೀಕರು ಕೂಡ ಇದು ಉದಾಹರಣೆ ಕೊಟ್ಟಿರೋದು. ಬಸ್ ಮಾಲೀಕರು ಕೂಡ A to Z ಬಸ್ಸನ್ನು ಸಾಲಿಗೂ ನಿಲ್ಲಿಸುವಂಥ ಕೆಪಾಸಿಟಿ ನಾವು ಮಾಡ್ತೇವೆ.
ಇಡೀ ದೇಶಕ್ಕೆ ಸ್ವಾತಂತ್ರ್ಯದ ತುತ್ತು ಬಂದಂತಹ ಸಂದರ್ಭದಲ್ಲಿ ಸ್ವಾತಂತ್ರ್ಯವನ್ನ ಮೊದಲು ಘೋಷಿಸಿಕೊಂಡಿರ್ತಕ್ಕಂತಹ ಈಸೂರು ದಂಗೆ ನಡೆದಿರ್ತಕ್ಕಂಥದ್ದು ಶಿಕಾರಿಪುರ ತಾಲೂಕಿನಲ್ಲಿ.
ಎಷ್ಟು ಬಸ್ ಇದೆ ಕಮ್ಮಿ ಅಂದರೆ 600ರಿಂದ 700 ಬಸ್ಸು ನಿಂತರೆ shivamogga ದಿಂದ ಕೊಟ್ಟಳ್ಳಿವರೆಗೂ ಬಸ್ಸು ನಿಲ್ತಾವೆ ಬರೀ. ಅವ್ರಿಗೂ ನಾವು ಹೋರಾಟಕ್ಕೆ ಹೋರಾಟ ಮಾಡಬೇಕಂತ ಬಸ್ ಮಾಲೀಕರಿಗೆ ಸಪೋರ್ಟ್ ಕೊಟ್ಟಿದ್ದೀವಿ. ಇವತ್ತಿನ ದಿವಸ ಟೋಲ್ ತೆಗೀರಿ ಅಂತ ಹೇಳ್ಕೊಂಡು ನಾವು ಉತ್ಪೂರ್ವಕವಾಗಿ ಟೋಲ್ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ.
ಯಾವ ರೀತಿ ಶರಣರ ಸಂಸ್ಕೃತಿಯನ್ನ ನಾವು ಕಂಡಿದ್ದೀವೋ ಅದೇ ರೀತಿ ಈಸೂರಿನ ದಂಗೆಯನ್ನು ಸಹ ಶಿಕಾರಿಪುರ ತಾಲೂಕು ನೋಡಿದೆ.
ಸರ್ಕಾರ ಏನಾದರೂ ಇನ್ನೂ ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಆ ಹೋರಾಟಕ್ಕೆ ಬಸ್ ಮಾಲೀಕರು ಕೂಡ ಇವತ್ತು ಸಪೋರ್ಟ್ ಕೊಡ್ತೇವೆ ಅಂತ.
ನಿಮ್ಮ ನೆನಪಿನಲ್ಲಿರಲಿ. ಇವತ್ತು ಶಾಂತಿಯುತವಾಗಿ ನನಗೆ ಗೊತ್ತು, ಕೆಳಕಾಲದ ಚರ್ಮಗಳು ಎಮ್ಮೆ ಚರ್ಮಕ್ಕಿಂತ ದಪ್ಪ ಅಂತ ನನಗೆ ಗೊತ್ತು.
ಯಾಕೆಂದರೆ ಇವೆರಡು ಟೋಲು ಈಗಾಗಲೇ ಅನಧಿಕೃತ ಅಂತ ಈಗಾಗಲೇ ರೆಕಾರ್ಡ್ಲಿ ಕೂಡ ಇದೆ. ಇದಕ್ಕೆ ಕಾರಣ ಇಷ್ಟೇ, ನಾವು ಕೇಳಬೇಕಾಗ್ತಕ್ಕಂಥ ಒಂದು ವರ್ಗ ಏನಪ್ಪ ಅಂತಂದರೆ, ಈಗಾಗಲೇ ಈ ಟೋಲ್ ವಿಚಾರವಾಗಿ ನಮ್ಮ ತಾಲೂಕಿನ ಶಾಸಕರು ಸಂಸದರು ಕೂಡ ನಮ್ಮ ತಾಲೂಕಿನವರೇ, ನಾವೇ ಆಯ್ಕೆ ಮಾಡಿರ್ತಕ್ಕಂಥ ಕಳಿಸ್ಕೊಟ್ಟಿರ್ತಕ್ಕಂಥವ್ರು.
ನಾವು ಸೂಜಿಯಿಂದ ಅಲ್ಲ ಬರ್ಚಿಯಿಂದ ತಿವಿದ್ರು ನಿಮಗೆ ಹತ್ತದಿಲ್ಲ ಅಂತ ಹೇಳಿ ನಮಗೆ ಗೊತ್ತು. ಆದ್ರೆ ನಾವು ಇವತ್ತು ತಿವಿದಿರ್ತಕ್ಕಂತಹ ಬರ್ಚಿ ನಿಮಗೆ ನಾಟಿದ್ದೆ ಆದ್ರೆ, ನಾವು ಇವತ್ತು ತಿವಿದಿರ್ತಕ್ಕಂತಹ ಬರ್ಚಿ ನಿಮಗೆ ನಾಟಿದ್ದೆ ಆದ್ರೆ ಈ ಟೋಲ್ ಗೇಟ್ಗಳನ್ನ ಕೂಡಲೇ ತೆರವುಗೊಳಿಸ್ಬೇಕು.
ಈ ಟೋಲಿನ ಬಗ್ಗೆ ಈಗಾಗಲೇ ಈ ಹಿಂದೆನೇ ಈ ಪ್ರತಿಭಟನೆಗೆ ಪೂರ್ವ ಸಿದ್ಧತೆ ಆಗೋಕ್ಕಿಂತ ಮೊದಲನೇ ಅವ್ರು ಇದನ್ನು ವಿಚಾರ ಮಾಡಿ ಈ ಟೋಲ್ ಗೇಟನ್ನು ತೆರವುಗೊಳಿಸ್ಬೇಕಾಗಿತ್ತು.
ಇಲ್ಲ ಅಂತಂದ್ರೆ ಜಾಣರಿಗೆ ಮಾತಿನ ಪೆಟ್ಟು, ದಡ್ಡರಿಗೆ
ಕಾರಣ ಯಾಕೆ ಗೊತ್ತಿಲ್ಲ. ಈಗಾದರೂ ಅವರು ಅರ್ಥ ಮಾಡಿಕೊಂಡು ಶಾಸಕರು ಸಂಸದರು ಸುಮಾರು 25-30 ವರ್ಷದಿಂದ ಇಲ್ಲೇ ಇರ್ತಕ್ಕಂಥವ್ರು, ಈ ಜನರ ಸಮಸ್ಯೆ ಗೊತ್ತು, ಈ ರಾಷ್ಟ್ರೀಯ ಹೆದ್ದಾರಿಗಳ ಬಗ್ಗೆ ಸಮಸ್ಯೆ ಗೊತ್ತು, ಇವೆಲ್ಲವನ್ನು ಅರ್ಥಕೊಂಡಿರ್ತಕ್ಕಂಥವ್ರು ಅವರು ಕೂಡ ರೈತ ನಾಯಕರು.
ಲತ್ತಿ ಪೆಟ್ಟನ್ನ ನಮ್ಮ ಜನ ಕೊಡೋದಕ್ಕೂ ಸಹ ತಯಾರಿದ್ದಾರೆ. ಆದ್ರಿಂದ ನಾನು ಶಾಂತಿಯುತವಾಗಿ ಶಿಕಾರಿಪುರ ತಾಲೂಕಿನ ಜನರ ಒಂದು ಸಹನೆಯನ್ನ ಕದಡಬಾರದು ಅಂತ ಹೇಳಿ ನಾನು ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ಕೊಳ್ತಾ, ಇವತ್ತು ಆಗ್ರಹಪೂರ್ವಕವಾಗಿ ನಮ್ಮ ಸ್ನೇಹಿತರು ಹೇಳಿದ್ರು, ಅದೇ ಆಗ್ರಹಪೂರ್ವಕವಾಗಿ ನಾನು ಹೇಳ್ತಾ ಇದ್ದೀನಿ, ಸರ್ಕಾರ ಈ ಕೂಡಲೇ ಟೋಲ್ ಗೇಟ್ ಅನ್ನ ತೆರವುಗೊಳಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಕೂಡಲೇ ಈ ಎರಡು ಟೋಲ್ಗಳನ್ನು ವ್ಯವಸ್ಥಿತವಾಗಿ ಕಾನೂನು ಬಾಹಿರವಾಗಿರ್ತಕ್ಕಂಥವನ್ನ ವ್ಯವಸ್ಥಿತವಾಗಿ ಅವರು ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದಾಗಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಅಂದರೆ ನಮ್ಮ ಮುಖಂಡರು ಗಡುವು ಕೊಟ್ಟಿರ್ತಕ್ಕಂಥ ಏನು 15 ದಿನಗಳಿದಾವೋ, ಈ 15 ದಿನಗಳು ಮುಗಿದ ನಂತರ ಉಗ್ರವಾದ ಹೋರಾಟವನ್ನು ಆ ಟೋಲ್ ಗೇಟ್ ಎದುರುಗಡೆನೇ ನಾವು ಮಾಡಬೇಕಾಗ್ತೈತೆ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ಜಿಲ್ಲಾಧಿಕಾರಿಗಳು ಈ ಕೂಡಲೇ ಬರಬೇಕು, ಈ ಮನವಿಯನ್ನ ಸ್ವೀಕಾರ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು.
ನಾವು ಹೇಳೋದಂದರೆ ನಮ್ಮ ಲಾರಿಗಳು ಈ ರೋಡಲ್ಲಿ ಸಿಕ್ಕಾಪಟ್ಟೆ ಓಡಾಡ್ತವೆ.
ಮಾನ್ಯ ಜಿಲ್ಲಾಧಿಕಾರಿಗಳೇ, ಈಗ ಮನವಿಯನ್ನ ಸ್ವೀಕರಿಸಬೇಕಾದ್ರೆ ದಯವಿಟ್ಟು ಎಲ್ಲರೂ ಗಟ್ಟಿಯಾಗಿ ಘೋಷಣೆ ಕೊಡಿ.
ಆಮೇಲೆ ಹೋಗ್ಬೇಕಾರೆ ಬರ್ಬೇಕಾರೆ ಎರಡು ಸರಿ ನಾವು ಟೋಲ್ ಕಟ್ಕೊಂಡು ಓಡಾಡ್ತೀವಿ. ನಾವು ಟ್ಯಾಕ್ಸು, ರೋಡ್ ಟ್ಯಾಕ್ಸ್ ಅಂತ ಕಟ್ತಾ ಇದ್ದೀವಿ. ರೋಡ್ ಟ್ಯಾಕ್ಸ್ ಅಲ್ಲದೆ ಈಗ ಇದರಲ್ಲಿ ಟೋಲ್ ಕಟ್ಟೋಂಥದ್ದು ನಮ್ಮದು ಇದಿಲ್ಲ, ಕಟ್ಟೋದೇ ಇಲ್ಲ ನಾವು ಯಾವ ಕಾರಣಕ್ಕೂ ಅಂತ ಹೇಳ್ಬಿಟ್ಟು ನಾವು ಸಮಿತಿಗೆ ನಾವು ಸಪೋರ್ಟ್ ಮಾಡ್ತೀವಿ ಸಮಿತಿಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಆಮೇಲೆ ಈ ಡೀಸೆಲ್ ಟೋಲ್ ತೆಗಿತಾರೆ, ಆಮೇಲೆ ರೋಡ್ ಟ್ಯಾಕ್ಸ್ ಅಂತ ಡೀಸೆಲಲ್ಲೂ ನಮ್ಮದ್ರಲ್ಲಿ ತೆಗಿತಾರೆ, ಟೈರಲ್ಲೂ ತೆಗಿತಾ ಇದ್ದಾರೆ.
ತೊಲಗಲಿ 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 ತೊಲಗಲಿ.
ಟ್ಯಾಕ್ಸ್ ಎಷ್ಟು ರೂಪದಲ್ಲಿ ಕಟ್ತಾ ಇದೀವಿ ನಾವು ಲಾರಿಯವರು, ಏನು ನಡ್ಸೋಕ್ಕೆ ಆಗ್ತಾನೇ ಇಲ್ಲ ಲಾರಿ ಇವತ್ತು, ಆಯ್ತಾ?
ಸರ್ಕಾರಂತೆ ಸರ್ಕಾರ,
ಹಾಗಾಗಿ ನಾವು ಈ ಟೋಲು ಬಂದ್ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಸಂಘದ ವತಿಯಿಂದ ನಾವು ಕೇಳ್ಕೊಳ್ತೀವಿ.
ಸರ್ಕಾರಂತೆ ಸರ್ಕಾರ.